ಇಷ್ಟೊತ್ತಿಗೆ ಬರಬೇಕಿತ್ತಪ್ಪ, ಹೇಳಿನಿ ಅವನಿಗೆ ಬೆಳಗ್ಗೆ ತಿಂಡಿ ತಿಂದರೆ ಹೊಳ್ಡಿ ಅಂತ. ಎಂತ ಮಾಡ್ತಾ ಇದ್ದಾನ? ಮತ್ತೇನಾರು ಅಲ್ಲಿ ಯಾಜ ಗಿಜ ಮಾಡ್ಕಿತ ಕೂತ್ಕೊಂಡ್ರ ಎಂಥದ? ಹೊತ್ತುಣ್ಕೆ ಬಂದಿದ್ರ ಅತ್ಲಾಗ ರಾಗಳಿರ್ಲ. ಫೋನ್ ಮಾಡ್ತೀನಿ ಅಂದವ ಅದನ್ನೂ ಮಾಡ್ಲ. ಯಾಕೆ ಹಿಂಗೆ ಮಾಡ್ತಾನೆ ಏನ?
ಅಲ್ಲ ಸಾಕ ಮಾರಯ್ಯ, ತೊಳೆದಿದ್ನ ಅದು ಎಷ್ಟೊತ್ತಿ ತೊಳಿತೀಯ? ನಾನು ಆವಾಗಿಂದ ನೋಡ್ತಾನೆ ಇದ್ದೀನಪ್ಪ. ಸಾಕ್ ತೆಗೀನಿ, ಬೇರೆ ಕೆಲಸ ಅಂತ ಇಲ್ಲ ನಿಂಗೆ? ತೋಟದ ಬದಿ ಹೋಗೋದಾದ್ರೆ ಹೋಗ್ಬಾರ್ದಾ? ಮನೆ ಬದಿನೇ ಇದ್ದೀಯಪ್ಪ.
ಇಲ್ಲ ಅಮ್ಮ, ಅದು ಸಣ್ಣಮ್ಮಗೆ ಸಾಧಾರಣ ತೊಳೆದ್ರೆ ಸಾಕಾಗಲ್ಲ, ಕ್ಲೀನ್ ಇಲ್ಲ ಅಂತ ಬೈತಾರೆ ಅವರೇ, ಮತ್ತೆ ತೊಳೆಯೋಕ್ಕೆ ಶುರು ಮಾಡ್ತಾರೆ. ಅದಕ್ಕೆ ಎಲ್ಲ ಒಂದು ಸತಿ ತೊಳೆದಿಡೋಣ ಅಂತ. ಇವತ್ತು ಹೋಗಲ್ಲ ನಾನು, ತೋಟದ ಕಡೆ ಹೋಗಲ್ಲ. ಸಣ್ಣಮ್ಮ ಎಷ್ಟೊತ್ತಿಗೆ ಬರ್ತಾರೆ ನೋಡ್ಕೊಂಡು ಆಮೇಲೆ ಮಧ್ಯಾಹ್ನ ಮೇಲೆ ಹೋಗ್ತೀನಿ ಊಟ ಮಾಡ್ಕೊಂಡು. ಅಲ್ಲಿ ತನಕ ಮನೆ ಬದಿನೇ ಅಂತಾರ ಕೆಲಸ ಮಾಡ್ತಿರ್ತೀನಿ. ಒಂಚೂರು ದನಿನ ಮೈ ತೊಳಿಬೇಕು, ಅದಕ್ಕೂ ಬೈತಾರೆ. ಹೇಳೋಗಿದ್ರು ಎರಡು ಮೂರು ದಿನಕ್ಕೊಂದ್ಸತಿ ಮೈ ತೊಳಿಬೇಕು ಅಂತ.
ಆ, ಏನು ಸಣ್ಣ ಅಮ್ಮ ಅಂದ್ರೆ ಒಂದು ಬಾಯಿ ಸಾಕಾಗಲ್ಲ ನಿಂಗೆ ಹೇಳಕ್ಕೆ. ಸುಮ್ಮನೆ ಹೋಗ, ಮನೆ ಬದಿ ಅಂತ ಕೆಲಸ ಮಾಡೋದು ಬೇಡ. ಇಷ್ಟು ದಿವಸ ಈಗ ಅದು ಇರ್ಲ, ನಾವು ಒಬ್ಳೆ ಆತಿದ್ದೆ, ಹಂಗಾಗಿ ಅಂತಾರ ಕೆಲಸ ಮಾಡ್ಕೊಡು ಅಂತ ಇಂದಿಗೆ ಬರ್ತದಲ್ಲ, ಬಂದಳು ಕೆಲಸ ಮಾಡ್ತದ. ಮತ್ತೆ ಅದೇ ಅದಕ್ಕೆ ಅಂತ ಕೆಲಸ ಇಲ್ದಿದ್ಮೇಲೆ ಮತ್ತೆ ಸುಮ್ಮನೆ ಕುತ್ಕೊಳಕ? ನೀ ಹೋಗ, ತೋಟದ ಬದಿ ಅಂತ ಕೆಲಸ ಅದೇನು ನೋಡ, ಗೌಡ್ರನ್ ಕೇಳಲ್ಲಿ ಅವರು ಬರ್ತಾರೇನ?
ಇಲ್ಲ, ಗೌಡ್ರು ಹೇಳ್ಯಾರೆ ಮಧ್ಯಾಹ್ನ ಮೇಲಂತೆ ಅವರು ತೋಟದ ಬದಿ ಹೋಗೋದು. ಈಗಲ್ಲಿ ನೋಡಿದೆ ಅವರು ಹಾದಿ ನೋಡ್ತಾ ಇದ್ದಾರೆ ಎಷ್ಟೊತ್ತಿಗೆ ಬರ್ತಾರೆ ಅಂತ. ವಾಗೀಶ್ ಬಂದ ಮೇಲೆ ಹೋಗೋಣ ಅಂತ ಹೇಳ್ಯಾರೆ. ದೊಡ್ಡ ಇದು ಮಾಡ್ತಾರೆ. ಇಷ್ಟು ದಿವಸ ಇವರೊಬ್ಬರೇ ಇರೋಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡಿಕೊಡು ಅನ್ನೋರು. ಈಗ ಸಣ್ಣ ಬರ್ತಾರೆ ಅಂತ ಗೊತ್ತಾದಕ್ಕೂ ಅವರೇ ಮಾಡ್ಬೇಕಂತೆ. ಎಂತಕ್ಕೆ ಹಿಂಗೆ ಮಾಡ್ತಾರೆ ಏನಪ್ಪ ಇವರು.
ಎಂತದ ಎಂತ ಗೊಣ ಗೊಣ ಅಂತಿದ್ದೀಯಾ? ತಿಂದಿನ ಹಣ ಹೆಚ್ಚಾಗಿದೆ ಹೆಂಗೆ? ಮೂರು ಹೊತ್ತು ಬೇಸ್ ಹಾಕ್ತಿದ್ನಲ್ಲ ಅದಕ್ಕೆ.
ಇಲ್ಲ ಇಲ್ಲ, ನಾನು ಇಲ್ಲಿ ಎಂಥದ ಹೇಳಿದ ಅಮ್ಮ. ಇದು ಒಳಗೆ ಸೌದು ಬೇಕಾ? ಒಂದು ತಕ್ಕೆ ತಂದು ಇಡ್ಲನ?
ಎಂಥದ್ದು ಬೇಡ, ನಾನೇನು ಮಧ್ಯಾಹ್ನದ ಅಡುಗೆ ಮಾಡ್ಲ, ಬೆಳಗಿನ ತಿಂಡಿ ಹೆಂಗೋ ಆಗಿದೆ, ಆಮೇಲೆ ತಂದ್ಕುತ್ತದೆ. ನಿಂಗೆ ಹೇಳಿದ್ದಲ್ಲ ಮನೆ ಬದಿ ಅಂತ ಕೆಲಸ ಬೇಡ, ನೀನು ಹೋಗು ತೋಟದ ಬದಿ ಹೋಗು ಅಂತ.
ಫಸ್ಟ್ ಇಲ್ಲಿಂದ ಆಚೆಗೆ ಹೋಗಿದ್ದೀನಿ ನಾ. ಇಲ್ಲಿ ಇದ್ರಲ್ಲ ನೀವು ಹೇಳೋದ, ಸಣ್ಣ ಬಂದ ಮೇಲೆ ತೋಟಕ್ಕೆ ಹೋಗವ ನಾನು.
ಇದೊಂದು ಎಂತ ಕೂಗಕ್ಕೆ ಶುರು ಮಾಡ್ತಪ್ಪ, ಯಾಕೆ ಹಿಂಗೆ ಮಾಡ್ತದೆ ಏನ? ಬತ್ತ ಬತ್ತ ಬಹಳ ಇದಾಗಿ ಹೋಗಿದೆ. ಮಾತಾಡಿದ್ದು ಅದಕ್ಕೆ ಲೆಕ್ಕಕ್ಕೆ ಇಲ್ಲ. ಅದಕ್ಕೆ ಏನು ಅನ್ನಿಸ್ತದ ಅದನ್ನೇ ಮಾಡ್ತಿರ್ತದೆ.
ಬಂದ್ರೆ ಇಲ್ಲಿ ವಸಂತ, ವಸಂತ ಇಲ್ಲೊಂಚೂ ಬಾ ಇಲ್ಲೇ.
ಎಂತ ಮಾರ್ರ, ಒಳಗಲ್ಲಿ ಅಂತ ಒಂಚೂರು ಕೆಲಸ ನೋಡೋಣ ಅಂತ ಇದ್ರೆ ಎಷ್ಟೊತ್ತಿಗೆ ನೋಡಿದ್ರು ಕರಿತಿರ್ತೀರಪ್ಪ. ಈಗಷ್ಟೇ ಕೊಟ್ಟಿದ್ನಲ್ಲ ಕಾಪಿ, ಮತ್ತೆ ಎಂತಕ್ ನೋಡೋಣ? ಈ ಬಿಸಿಲಲ್ಲೂ ಒಂದು ಕಾಪಿ ಕುಡಿತೀರಿ ಲೆಕ್ಕಾಚಾರ ಇಲ್ಲದೆ. ಸುಮ್ಮನೆ ರೀ, ಸಾಕು. ಬೇಕಾದ್ರೆ ಒಂದಟ್ಟು ಹಾಲು ಬಗ್ಸ್ಕೊಡ್ಲನ?
ನಿನ್ನ ಹಾಲು ಕಾಪಿ ಎಂತ ಬೇಡ ಪುಣಾತ್ಗಿತ್ತಿ, ಮಾತಾಡೋಣ ಅಂತ ಕರೆದಿದ್ದು. ಈಗ ವಗೆಸರ ಬರೋ ಹೊತ್ತಾತದೇನ, ಸ್ವಲ್ಪ ಮೊದ್ಲಿನಂಗೆ ಇರ್ಬೇಡ ಹೇಳಿ ನೀ ನೋಡು. ನಿನ್ನನ್ನು ನೀನು ಬದಲಾಸ್ಕ್ಯ, ನಿಂಗೂ ಒಳ್ಳೇದು ಉಳ್ದರಿಗೂ ಒಳ್ಳೇದು. ಈಗ ಬಂದು ಬಂದಳಿಗೆ ನೀನು ಪೂರ್ತಿ ಕೆಲಸ ಮಾಡು ಅಂತ ಹೇಳಿ ಅದ್ರ ಮೇಲೆ ಬಿಡ್ಬೇಡ. ಈಗ ಹೆಂಗೂ ಸ್ವಲ್ಪ ಇದು ಅಭ್ಯಾಸ ಆಗಿದಲ್ಲ ಕೆಲಸ ಮಾಡಿ, ಕೆಲವೊಂದು ಕೆಲಸ ಎಲ್ಲ ನೀನೇ ಮಾಡು, ಅದು ನೀನು ಹಂಚ್ಕೊಂಡು ಮಾಡಿ, ಒಬ್ಳ ಮೇಲೆ ಬಿಡಬೇಡ ಹಂಗೆ.
ಹೋ ಹೋ, ಇದನ್ನು ಹೇಳಕ್ಕೆ ಅಲ್ಲಿಂದ ಕರೆದ್ರನ? ಅದನ್ನೇ ಇಣಕ್ ನೋಡ್ತಾ ಕೂತಿದ್ದೆ ಎಷ್ಟೊತ್ತಿಗೆ ಬರ್ತಾರೆ ಅಂತ. ಅಯ್ಯೋ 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 ಅಯ್ಯೋ, ಅದು ಯಾ ನಮ್ನಿನ ಅವ ನೋಡ್ತೀನಿ ಸಣ್ಣಮ್ಮ ಎಷ್ಟೊತ್ತಿಗೆ ಬರ್ತಾರೆ ಅಂತ ಏನು ತುದಿ ಕಾಲಲ್ಲಿ ನಿಂತ್ಕೊ ಕಾಯ್ತಾ ಇದ್ದಾನೆ. ತೋಟಕ್ಕೆ ಹೋಗ ಅಂತೀನಿ, ಇಲ್ಲ ಗೌಡ್ರು ಹೇಳಾರೆ ಅವ್ರು ಬಂದ ಮೇಲೆ ಹೋಗೋದಂತೆ ಅಂತಾನೆ. ನೀವು ನೋಡಿದ್ರೆ ಇಲ್ಲೇನು ಹಾದಿ ಕಡೆನೇ ನೋಡ್ತಾ ನಿಂತೀರಿ. ಅದು ಏನು ಅಂತಾರ ನಿಮಗೆ ಮುಳ್ಳು ಮಾಡೋದು ಏನೋ ನಂಗಂತೂ ಗೊತ್ತಿಲ್ಲ. ಮನೆ ಮನಸ್ಸಿ ಮನೆಗೆ ಬರೋಕ್ಕೆ ಎಂತದ್ರೆ ಎಂತ ಆತಿ ಬಟ್ಲು ತಗೊಂಡು ಹೋಗ್ಬೇಕ ನಾನ? ಈಗಲೇ ಹೇಳಕ್ ಶುರು ಮಾಡತ್ತಲ್ಲ ಹಂಗಿರು ಹಿಂಗಿರು ಅಂತ. ಅಲ್ಲ, ನೀವೇ ಹೇಳ್ಬೇಕಲ್ಲ, ಇಷ್ಟು ದಿವಸ ಒಬ್ಬಳೆ ಒಳಗು ಹೆರ್ಗು ಎಲ್ಲ ಕೆಲಸ ಮಾಡಿ ಸುಸ್ತಾಗಿದೆ, ಇನ್ನೇನು ಮಾಡಬೇಡ, ಸ್ವಲ್ಪ ದಿವಸ ಮುಲ್ಕ್ಯ ರೊಷ್ಟು ತಗ ಅಂತ ಹೇಳ್ಬೇಕಲ್ಲ. ಅದು ಹೋಗ್ಲಾಗ ಈಗ ಮತ್ತೆ ನೀನು ಮಾಡು ಕೆಲಸನ ಅಂತ. ನಾನೊಂದು ಮನಸ್ಸಾಗೆ ಕಾಣಲ್ಲ ನಿಮ್ಗೆ ಹಂಗಾರ.
ಅಲ್ಲ ವಸಂತ, ಪ್ರತಿಯೊಂದು ನೀನು ಹೇಳ್ದಂಗೆ ಆಗ್ಬೇಕು ಅಂತ ಜ್ಞಾನ ಮಾಡಬೇಡ. ನಿಧಾನ ಕೂತ್ಕೊಂಡು ಒಂದ್ಸತಿ ಎಲ್ಲ ನೀನು ಹಿಂದಿಂದ ನೋಡ, ಯಾರು ತಪ್ಪದೆ ಎಲ್ಲಿ ಏನು ಎತ್ತ ಅಂತ ಗೊತ್ತಾಗ್ತದೆ. ನಿನ್ನ ಮಗ ಮಾಡಿದ್ದೇನು ಸಾಧಾರಣ ತಪ್ಪಾದ? ಸಾಧಾರಣ ತಪ್ಪನ್ನು ಹೇಳ. ಮನ್ಸಿಗೆ ಬೇಜಾರಾಗ ಅದಕ್ಕೆ ಹೋಗ್ಯದೆ. ಅದು ಯಾವತ್ತಿದ್ರೂ ಮನೇಲಿ ಕೆಲಸ ಬಿಟ್ಟು ಕೊಟ್ಟಿಗೆಲಿ ಜಾನುವಾರು ಬಿಟ್ಟು ನಂಗೆ ಇಷ್ಟು ದಿವಸ ಹೋಗಿ ತವ್ರ ಮನೇಲಿ ಇರೋಳಲ್ಲ. ಇಷ್ಟು ದಿವಸ ಅದೇ ಅಂದ್ರೆ ಅದ್ರ ಮನ್ಸಲ್ಲಿ ಬೇಜಾರು ಎಷ್ಟದೆ ಅಂತ ನಿಂಗೆ ಗೊತ್ತಾಗಲ್ಲ. ಅದ್ರ ಮಧ್ಯೆ ನೀನು ಒಂದು ಹಿಂಗೆ ಹೇಳ್ತಾ ಇದ್ರೆ ಹೆಂಗಾತದ ನೋಡೋಣ ಹೇಳ. ನಿಂಗೆ ಅರ್ಥ ಆಗ್ಬೇಕು ಅದ್ರ ಮನ್ಸಲ್ಲಿ ಏನದೆ, ಎಷ್ಟು ನೋವು ಅದೇ ಅಂತ. ಗಂಡ್ಸಾಗ ನಂಗೆ ಗೊತ್ತಾತ ಅದೇ. ನಿನ್ನ ಮಗನ್ ತಪ್ಪೆ, ನಿನ್ನ ಮಗನ್ ತಪ್ಪು. ಯಾವ ಕಾರಣಕ್ಕೂ ನೀನು ವಾಗೇಶನ ವಯಸ್ಕೊಂಡು ಮಾತಾಡಕ್ ಬರ್ಬೇಡ ನೋಡು, ಹೇಳಿನಿ. ಸುಮ್ಮನೆ ಮನೆ ಒಳಗೆ ಕಳ್ಳು ತಂದು ಹಾಕ್ತೀಯ. ನಾವು ಇರೋದಾರು ಇನ್ನೆಷ್ಟು ವರ್ಷ ಹೇಳ?
ಇನ್ನೊಂದು ಏಳೆಂಟು ವರ್ಷ ಅನ್ನೋಷ್ಟೊತ್ತಿಗೆ ನಮಗೆ ಎದ್ದು ಓಡಾಡೋಕ್ಕಾತದಂತ ಮಾಡಿಯ. ಯಾರು ನೋಡ್ಕಿಬೇಕು ಅವಾಗ? ಈ ಮಗನ್ ನಂಬ್ಕೊಂಡು ಇರ್ಬೇಡ ನೀನು. ಹೇಳಿನಲ್ಲ, ನಮ್ಮನ್ನು ನೋಡ್ಕೊಂಡ್ರೆ ಒಂದು ತುತ್ತು ಅನ್ನ ಹಾಕಿದ್ರೆ ಅದೇ ಹಾಕಬೇಕು. ಯಾ ಹಿರ್ದಾಗಿದ್ದಾರ ಮಾಡಿದ ಪುಣ್ಯನ ಏನ ಅಂತ ಹಂಗಿದ್ದ ಸೊಸೆ ಬಂದದೆ. ಈಗಿನ ಕಾಲದಲ್ಲಿ ಯಾರು ಹಿಂಗಿರಲ್ಲ ಹುಡುಗಿಯರು. ಇಷ್ಟು ಮಾಡ್ತದೆ ಅಂದ್ರೆ ನೀನು ಖುಷಿ ಪಡ್ಬೇಕು. ಅದು ಬಂದ ಮೇಲೆ ಅದ್ರಿದ್ರೆ ಇವನ್ನೆಲ್ಲ ಹೇಳ್ತಾ ಕೂರಕ್ಕಾಗಲ್ಲ, ನೀನೇ ಸಸಾರಾತಿಯ. ಹಂಗಾಗಿ ಅದ್ರಿದ್ರೆ ನಾನು ಏನಾರು ಹೇಳ್ತೀನ ಅಂತ ಒಂದೇನಾರು ಇದಾದಾಗ ಮಾತ್ರ ನಿಂಗೆ ಹೇಳೋದು. ನೀ ಭಕ್ತಾ ಹಿಂಗೆ ಪೂರ್ತಿ ಕೆಲಸ ಅದೇ ಮಾಡಲಿ, ಅದು ಯಾವ್ದು ಮಾಡಿದ್ರು ತಪ್ಪು, ಹಿಂಗೆಲ್ಲ ಮಾಡ್ತಾಯಿದ್ರೆ ನಾನು ಹೇಳ್ಬೇಕಾಗ್ತದೆ. ನಿಂಗೆ ಮಾಡಿದ ಪೂರ್ತಿ ನೀನು ಮಾಡಿದ ಪೂರ್ತಿ ಸರಿ, ಅದು ಮಾಡಿದ ಪೂರ್ತಿ ತಪ್ಪು ಅಂತ ನಾನು ಹೆಂಗೆ ಹೇಳಲಿ ನೋಡೋಣ ಹೇಳ. ನಾ ಹೇಳ್ದ ಕೂಡಲೇ ನಿಂಗೂ ಸಿಟ್ಟು ಬರ್ತದೆ. ಬೇಡ, ಆ ರಗಳೇ ಬೇಡ, ಸುಮ್ಮನಿರು. ನಿಂಗೆ ಒಂದು ಪಕ್ಷ ಕೆಲಸ ಮಾಡೋಕ್ಕೆ ಆಗಲ್ಲ ಅಂತ ಕಂಡ್ರೆ ಸುಮ್ಮನೆ ಕೂತಾರು ಕೂರು, ಬಾಯಲ್ಲಿ ಅಂತ ಹೇಳಕ್ಕೆ ಹೋಗಬೇಡ, ಏನೋ ಅದು ತಿಳಿದಂಗೆ ಮಾಡ್ತದೆ.
ಎಂತದ್ ಮಾರ, ಸೊಸೆ ಇದ್ರೆ ಹೇಳ್ದೆ ಬಿಟ್ಟಿದ್ಯಂತದ್ನ ನೀವು? ಎಲ್ಲ ಹೇಳಿರಪ್ಪ, ಹಲಸ್ಕೊಂಡು ಸುಮ್ಮನೆ ಇದ್ದೀನಲ್ಲ. ನನಗೆ ಸುಮ್ಮನೆ ಹತ್ಕೊಂಡು ಎತ್ಲಗಾರ ಒಂದು ತಿಂಗಳು ಹೋಗಿ ಬರೋಣ ಅಂತ ಕಾಣ್ತದೆ. ಯಾರು ಗಡಲ್ಲನ ಈ ವಯಸ್ಸಲ್ಲಿ ತವ್ರ ಮನೆಗೆ ಹೋಗಿ ತಿಂಗ್ಳುಗಟ್ಲೆ ಕುತ್ಕೊಂಡ್ರೆ ಆ, ಏನೋ ಹಿಂಗೆ ಸೊಸೆ ಹತ್ರ ಯಾಜ ಮಾಡ್ಕೊಂಡೆ ಬಂದದೆ ಅಂತಾರೆ. ಅದಕ್ಕೆ ಹೇಳ್ದೆ ಬಿಡ್ತಾರ. ಸೊಸೆ ಅಂದ್ರೆ ಬಂಗಾರದ ಹಂಗಿದ್ದಾರೆ ಸಿಕ್ಕ್ಯಾರ ಅವರಿಗೆಲ್ಲ, ಗನಾಗಿದ್ ಮಾಡ್ಕೊಂಡು ಅದಾರೆ. ನನ್ನ ಹಣೆಯಲ್ಲಿ ಬರಿಲ್ಲ. ಸೊಸೆ ಅಂತಾರ, ಆದ್ರೆ ಗಂಡ ಅಂತಾರ, ಮಗ ಮತ್ತೊಂತಾರ. ಎಂತ ಮಾಡೋದು ನಾನು?
ನೀವು ಹೋಗು, ತಿಂಗ್ಳುಗಟ್ಟಲೆ ಬೇಡ, ಒಂದು ವಾರ ಇದ್ದು ನೋಡು ಅಲ್ಲಿ ಅವ್ರ ಸೊಸೆ ಏನು ಮಾಡ್ತಾರೆ, ಹೆಂಗಿರ್ತಾರೆ ಅಂತ, ಇವ್ರು ಯಾವ ಥರ ಹೊಂದ್ಕೊಂಡು ಹೋಗ್ತಾರೆ ಅಂತ ಒಂಚೂರು ನೋಡ್ಕಿ ಬಾ, ಗೊತ್ತಾಗ್ತದೆ. ಅರ್ಧ ನೀ ಮನೆ ಒಳಗೆ ಇದ್ದು ಇದ್ದು ನಿಂಗೆ ಸ್ವಲ್ಪ ಹೆರ್ಗಡೆ ಪ್ರಪಂಚ ಅಂದ್ರೆ ಎಂತ ಅಂತಾನೆ ಗೊತ್ತಿಲ್ಲದಂಗೆ ಆಗಿದೆ. ತವ್ರ ಮನೆಗೆ ಬೇಡ, ಅಕ್ಕನ ಮನೆಗೆ ಹೋಗು. ನಿನ್ನ ಅಕ್ಕನ ಸೊಸೆ ಏನು ಎತ್ತ ಅಂತ ಒಂಚೂರು ನೋಡಲ್ಲಿ ಕೇಳ್ಕೊಂಡು ಬಾ, ಗೊತ್ತಾಗ್ತದೆ ಅವಾಗ ಯಾರ ಹೆಚ್ಚು ಯಾರು ಕಮ್ಮಿ ಅಂತ. ಪುಣ್ಯನೇ ಹಿಂಗಿದ್ದ ಸೊಸೆ ಸಿಕ್ಕಿದ್ದು ನಿನ್ನ ಪುಣ್ಯ ಅಂತಕ.
ಹೋ ವಾಗೇಶಣ್ಣ, ಸಣ್ಣಮ್ಮ ಬಂದ್ರ? ನಾ ದಾರಿ ಕಾಯ್ತಿದ್ದೆ. ಬಲ್ಲಿ ಬಲ್ಲಿ ಅಮ್ಮ. ಆ, ಗೌಡ್ರೆ, ವಾಗೇಶಣ್ಣ ಸಣ್ಣಮ್ಮ ಬಂದರು, ಬತ್ತಾದರೆ.